ಇಲ್ಲಿ ಹಂಗಾದ್ರೆ ಶಿಫ್ಟ್ ವೈಸು ಕೆಲಸ ನಡೆಯುತ್ತೆ?
ಇಲ್ಲ, ಇದು general shift, morning to evening.
General shift. Okay, ಹಾಗಾದ್ರೆ ನಾವು ಹೋಗ್ಬೋದಾ, ಮುಂದೆ ನೋಡ್ಬೋದಾ ಏನೆಲ್ಲ ಪ್ರೋಸೆಸ್ ನಡೆಯುತ್ತೆ ಅಂತ ಹೇಳಿ?
ಇವತ್ತು ನಾವು ಅಸ್ಲಾಂ ಬೇಗ್ ಅಂತ ಒಬ್ರು ಫಾರ್ಮರ್ ಲಾಟ್ನ ಕಮೆನ್ಸ್ ಮಾಡ್ಕೋತಾ ಇದೀವಿ. ನಾಲ್ಕು ಸಾವಿರದ ನಾನೂರ ತೊಂಬತ್ತು ಕೆ ಜಿ ಅವ್ರದ್ದು ರಫ್ ಸ್ಯಾಂಡಲ್ವುಡ್.
ನಾಲ್ಕು ಸಾವಿರದ ನಾ ಎಲ್ಲಿಯವರು?
ಚಿಂತಾಮಣಿಯಿಂದ ಅಸ್ಲಾಂ ಬೇಗ್ ಅನ್ನೋ ಫಾರ್ಮರ್ ಕೊಟ್ಟಿರೋ ಲಾಟನ್ನ ಪ್ರೆಸೆನ್ಸಲ್ಲೇ ನಾವೀಗ ಡ್ರೆಸ್ಸಿಂಗ್ ಪ್ರೋಸೆಸ್ನ ಕಮೆನ್ಸ್ ಮಾಡ್ತಾ ಇದೀವಿ.
ಅಂದ್ರೆ ರೈತರು ಇರ್ಬೇಕು ಅವ್ರ ಮುಂದೆನೆ ಅಷ್ಟು ಟ್ರಾನ್ಸ್ಪರೆನ್ಸಿಯಾಗಿ ನೀವು ವ್ಯವಹಾರ ಮಾಡ್ತೀರ.
ಹೌದು ಹೌದು, ಅವರ ಮುಂದೆನೆ ಟ್ರಾನ್ಸ್ಪರೆನ್ಸಿ ಆಗಿ ಅವ್ರ ಸಮ್ಮುಖದಲ್ಲೇ ಎಂಟೈರ್ ಪ್ರೋಸೆಸ್ ಆಗೋವರೆಗೂ ಅವ್ರು ಇಲ್ಲೇ ಸ್ಟೇ ಇರ್ತಾರೆ. ಮುಗಿಸ್ಕೊಂಡು ಅವ್ರು ಹೊರಡ್ತಾರೆ.
ಎಷ್ಟು ವರ್ಷದ ಗಂಧದ ಗಿಡ?
ಅಂದ ಹದಿನಾರು ವರ್ಷ,
ಹದಿನಾರು ವರ್ಷ. ನೀವು ಎಷ್ಟು ವರ್ಷ ಇದ್ದಾಗ ಹಾಕಿದ್ದದು?
ಹದಿನೈದು ಹದಿನಾರು ವರ್ಷ ಆಗಿದೆ ಆಗಿ- ಆಗಿದೆ.
ಹದಿನಾರು ವರ್ಷ ಆಗಿದ್ಯಾ? ಓಕೆ, ನೀವ್ ಅನ್ಕೊಂಡಿದ್ದು ಬೆಲೆ ಎಲ್ಲ ಸಿಕ್ಕಿದೆ?
ಇದೆ, ಕಳ್ಳ ಜಾಸ್ತಿ ಆಗ್ಬಿಟ್ಟದ.
ಓ,
ಕಟ್ ಮಾಡೋರು ಜಾಸ್ತಿ ಬಂದಿದ್ದಾರೆ, ಅದಕ್ಕೋಸ್ಕರ ನಾನು ಕಟ್ ಮಾಡಿಬಿಟ್ಟು ತಗೊಂಡು ಬಂದಿದ್ದೆ.
ಹ್ಮ್ ಕಟ್ ಮಾಡ್ಬಿಟ್ಟು ಇದ್ ಮಾಡ್ಬಿಟ್ಟು.
Chintamani, Chintamani taluk, Chikkaballapur district.
okay, Chikkaballapur ಬರುತ್ತಲ್ಲ?
As it is ಏನೇನು ಲಾಟ್ ಬರುತ್ತೆ ಹಾಗೆ ನಾವು ಸೆಗ್ರಿಗೇಟ್ ಮಾಡಿ ಡಂಪ್ ಮಾಡಿರ್ತೀವಿ.
ಓಕೆ, ಇದೆಲ್ಲ ಸ್ಮೆಲ್ ಬರುತ್ತಾ ಮೇಡಮ್?
ಹೌದು, ನೀವು ಅದನ್ನ ಇದು ಮಾಡಿದಾಗ ಬರುತ್ತೆ, ಕ್ರಶ್ ಅಂದರೆ ಇದು ಮಾಡಿದಾಗ ಸಪ್ರೇಷನ್ ಮಾಡಿದಾಗ ಬರುತ್ತೆ. ನೀವು ಅಲ್ಲಿ ನೋಟಿಸ್ ಮಾಡ್ಬೋದು, ಡ್ರೆಸ್ಸಿಂಗ್ ಗೋಡೌನಲ್ಲಿ ಗೊತ್ತಾಗತ್ತೆ ಅದು.
ಅಲ್ಲಿ ನೋಡ್ಬೋದಲ್ಲ, ಬನ್ನಿ.